ನಮಸ್ಕಾರಗಳಿರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿನ್ನೆ ಈಗಾಗಲೇ ಈ ವಿಡಿಯೋ ಕವರ್ ಮಾಡಿದ್ದೀನಿ. ಇದರಲ್ಲಿ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ. ಈಗಿನ ಈ ವಿಡಿಯೋದಲ್ಲಿ ಓವರ್ ನೈಟ್ ಬಂದಿರುವಂತಹ ಹಲವು ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ಕವರ್ ಮಾಡಿರುವಂತಹ ಸ್ಟಾಕ್ಗಳಿರೋದಿಲ್ಲ, ಅವುಗಳನ್ನ ಈಗಾಗಲೇ ನೋಡಿದಿರಿ. ಹಾಗಾಗಿ ಈ ವಿಡಿಯೋ ರೆಕಾರ್ಡ್ ಮಾಡಿದ ನಂತರ ಬಂದಂತ ಅಪ್ಡೇಟ್ಗಳನ್ನ ಈಗಿನ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ರೆಗ್ಯುಲರ್ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಮ್ಮ ಮಾರ್ಕೆಟ್ ಅಂತೂ ರಜೆ ಇತ್ತು, ಬಟ್ ಅಮೆರಿಕನ್ ಮಾರ್ಕೆಟ್ ಓಪನ್ ಇತ್ತು. ನೋಡಬಹುದು, ನೂರ ಎಂಬತ್ತೆಂಟು ಪಾಯಿಂಟ್ಸ್ ಅಥವಾ zero point four nine percent positive performance American market ಅಲ್ಲಿ ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನಿಂಗ್ ನಂತರ ಸ್ವಲ್ಪ ಡೌನ್ ಫಾಲ್, ಮತ್ತೆ ಒಳ್ಳೆ ರಿಕವರಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ nearly one percent positive performance ಇದೆ, ಅಥವಾ ಒನ್ ಸಿಕ್ಸ್ಟಿ ಏಟ್ ಪಾಯಿಂಟ್ಸ್. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ನಾಸ್ಡಾಕ್ ಕೂಡ. ಓವರ್ ಆಲ್ ನಾಸ್ಡಾಕ್ ಇತ್ತೀಚಿನ ದಿನಗಳಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ನಿನ್ನೆ ಕೂಡ ಕಂಟಿನ್ಯೂ ಆಗಿದೆ ಅದೇ ರೀತಿಯ ಪರ್ಫಾರ್ಮೆನ್ಸ್. ನಂತರ ಎ ಡಿ ಆರ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇನ್ಫೋಸಿಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. I C I C bank ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ವಿಪ್ರೋ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಚ್ ಡಿ ಎಫ್ ಸಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಡಾಕ್ಟರ್ ರೆಡ್ಡಿಸ್ ಅಲ್ಲಿ zero point two one percent down fall ಕಂಡು ಬಂದಿದೆ. ಓವರ್ ಆಲ್ ಎ ಡಿ ಆರ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಎಕ್ಸೆಪ್ಟ್ ಡಾಕ್ಟರ್ ರೆಡ್ಡಿಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ಎಚ್ ಎ ಎಲ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಈಗಾಗಲೇ ನಿಮಗೆ ಗೊತ್ತಿದೆ, ತುಂಬಾ ಜನಕ್ಕೆ ಕಮೆಂಟ್ ಕೂಡ ಮಾಡಿದಿರಿ. ಸೊ ನಿನ್ನೆ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ಮೇಲೆ ಈ ಅಪ್ಡೇಟ್ ಬಂದಿದೆ. ಹಾಗಾಗಿ ನಿನ್ನೆ ವಿಡಿಯೋದಲ್ಲಿ ನಾನು ಕವರ್ ಮಾಡೋಕ್ಕಾಗಿಲ್ಲ. ಡಿಫೆನ್ಸ್ ಮಿನಿಸ್ಟ್ರಿ ಕಂಪನಿಯ ನೂರ ಐವತ್ತಾರು ಲೈಟ್ ಕಾಂಬ್ಯಾಟ್ ಹೆಲಿಕಾಪ್ಟರ್ಸ್ಗೆ ಪ್ರಪೋಸಲ್ ಇಟ್ಟಿದೆ. ಇಲ್ಲಿ ನೋಡಬಹುದು, ಸುಮಾರು ನಲವತ್ತೈದು ಸಾವಿರ ಕೋಟಿ ಡೀಲ್ ಆಗ್ಬೋದು ಇನ್ ಕೇಸ್ ಇದು ಚಾಲನೆಗೆ ಬಂದ್ರೆ. ಚಾಲನೆಗೆ ಬರುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ಆ ಕಾರಣದಿಂದ ಎಚ್ ಎಲ್ ಇವತ್ತು ಸುದ್ದಿಯಲ್ಲಿರುತ್ತೆ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು ಈ ನ್ಯೂಸ್ ನಂತರ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಎಚ್ ಎಲ್ ಅನ್ನ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಶಕ್ತಿ ಪಂಪ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ರೇಟಿಂಗ್ ಅಪ್ಡೇಟ್ ಬಂದಿದೆ ಕಂಪನಿಗೆ ಸಂಬಂಧಪಟ್ಟಂತೆ, especially long term rating upgrade ಆಗಿದೆ. ಆ ಕಾರಣದಿಂದ ಶಕ್ತಿ ಪಂಪ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ನಾನು ಈ ಹಿಂದೆ ಸಾಕಷ್ಟು ಸಲ ಮಾಡಿದ್ದೀನಿ ಈ ಸ್ಟಾಕ್ ಅನ್ನ. ಸೋಲಾರ್ ಪಂಪ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಂತರ ಸೋಮ್ ಡಿಸ್ಟಿಲರೀಸ್ ಅಂಡ್ ಬ್ರೇವರೀಸ್ ಬಗ್ಗೆ ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೆ. ಕಂಪನಿಯ ಒಂದು ಪ್ಲಾಂಟ್ ಅಲ್ಲಿ ಮಕ್ಕಳನ್ನ ಕೆಲಸಕ್ಕೆ ಇಟ್ಕೊಂಡಿದ್ದು ಅನ್ನೋ ಕಾರಣಕ್ಕೆ ಅಲ್ಲಿಂದ ಮಕ್ಕಳನ್ನ ರಕ್ಷಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕಂಪನಿ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದೆ. ಅದೇನಂದ್ರೆ ಕಂಪನಿಯ ಕಾಂಟ್ರಾಕ್ಟರ್ಸ್ ಅನ್ನ ಬ್ಲೇಮ್ ಮಾಡಿದೆ, ಜೊತೆಗೆ ಕಾಂಟ್ರಾಕ್ಟರ್ಸ್ ಲೈಸೆನ್ಸ್ ಅನ್ನು ಕೂಡ ರದ್ದು ಮಾಡಿದೆ. ಆ ಒಂದು ಡಿಸಿಷನ್ ಅನ್ನ ತಗೊಂಡಿದೆ ಈ ನ್ಯೂಸ್ ಬಂದ ಮೇಲೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇವತ್ತು ಸೋಮ್ ಡಿಸ್ಟಿಲರೀಸ್ ಅನ್ನು ಅಬ್ಸರ್ವ್ ಮಾಡಿ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ ಭಾರತಿ ಏರ್ಟೆಲ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸ್ಪೆಕ್ಟ್ರಮ್ ಡ್ಯೂಸ್ ಅನ್ನ ಅಡ್ವಾನ್ಸ್ ಆಗಿ ಕ್ಲಿಯರ್ ಮಾಡಿದೆ. ಸುಮಾರು ಏಳು ಸಾವಿರದ ಒಂಬೈನೂರು ಕೋಟಿ ಡ್ಯೂಸ್ ಕ್ಲಿಯರ್ ಮಾಡಿದೆ. ಆ ಕಾರಣದಿಂದ ಭಾರತಿ ಏರ್ಟೆಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ಅದಾನಿ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಇತ್ತೀಚೆಗೆ ನ್ಯೂಸ್ ಅನ್ನ ನೋಡಿರ್ಬೋದು ನೀವು, ಪ್ರಮೋಟರ್ಸ್ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿದ್ದಾರೆ ಅನ್ನೋ ನ್ಯೂಸ್ ಅನ್ನ. ಲಾಸ್ಟ್ ಇಯರ್ ಸೆಪ್ಟೆಂಬರ್ ಇಂದ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಸುಮಾರು two point zero two percent holding ಅನ್ನ ಜಾಸ್ತಿ ಮಾಡಿದ್ದಾರೆ.
ಆ ಒಂದು ನ್ಯೂಸ್ ಬಂದಿದೆ. ಆ ಕಾರಣಕ್ಕೆ ಅದಾನಿ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ವಾಚ್ ಮಾಡಬಹುದು. ನಂತರ ಆರ್ ವಿ ಎನ್ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೂರ ಅರವತ್ತು ಕೋಟಿ ಬಿಡ್ಡಿಂಗ್ ಪ್ರೊಸೆಸ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಆ ಕಾರಣದಿಂದ ಆರ್ ವಿ ಎನ್ ಎಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನಂತರ ಎಲ್ ಐ ಸಿ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಮೊನ್ನೆ ಒಂದು ನ್ಯೂಸ್ ಅನ್ನು ನಾನು ಕವರ್ ಮಾಡಿದ್ದೆ. ಅಂದ್ರೆ ಶುಕ್ರವಾರ ಕಂಪನಿ ಹೆಲ್ತ್ ಇನ್ಶೂರೆನ್ಸ್ಗೆ ಇಳಿಯೋ ಮಾತುಕತೆಗಳ ನಡ್ತಾ ಇದೆ ಅಕ್ವಿಸಿಷನ್ ಮಾಡಲಿಕ್ಕೆ ಅನ್ನುವಂತ ಒಂದು ನ್ಯೂಸ್ ಬಂದಿತ್ತು. ಅದಕ್ಕೆ ಕಂಪನಿ ಕ್ಲಾರಿಫಿಕೇಶನ್ ಕೊಟ್ಟಿದೆ. ಸದ್ಯದ ಮಟ್ಟಿಗೆ ಆ ರೀತಿಯ ಯಾವುದೇ ಮಾತುಕತೆಗಳು ನಡೀತಿಲ್ಲ ಅಂತ ಹೇಳಿದೆ. ಆ ಕಾರಣದಿಂದ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಹಾಗಂತ ನೆಗೆಟಿವ್ ಆಗುತ್ತೆ ಅಂತ ಏನಲ್ಲ, ಬಟ್ ಮೊನ್ನೆ ರ್ಯಾಲಿ ಬಂದದ್ದೇ ಆ ಕಾರಣದಿಂದ ಈ ರೀತಿ ಆರು ಪರ್ಸೆಂಟ್. ಹಾಗಾಗಿ ಕಂಪನಿಯಿಂದ ಕ್ಲಾರಿಫಿಕೇಶನ್ ಬಂದಾಗ ಅದೇನಾದ್ರೂ ರಿವರ್ಸಲ್ ಆಗುತ್ತಾ ಅಂತ ಚಾನ್ಸಸ್ ಏನಾದ್ರು ಇದೆಯಾ ಅನ್ನೋದನ್ನ ಅಬ್ಸರ್ವ್ ಮಾಡ್ಬೋದು ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ ADANI POWER ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಸಿಂಗಪುರ್ ಅಲ್ಲಿ ಹೋಲಿ ಓನ್ಡ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ಬಿಸ್ನೆಸ್ ಮಾಡ್ಲಿಕ್ಕಾಗಿ. ಆ ಕಾರಣದಿಂದ ADANI POWER ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ವಾಚ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ RITES limited company Damodar Valley Corporation ಜೊತೆ ಎಂ ಒ ಯು ಮಾಡ್ಕೊಂಡಿದೆ ರೈಲ್ ಇನ್ಫ್ರಾ ಡೆವಲಪ್ ಮಾಡ್ಲಿಕ್ಕಾಗಿ. ಆ ಕಾರಣದಿಂದ ರೈಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ನಂತರ ವಾರ್ಡ್ ವಿಜಾರ್ಡ್ ಇನೋವೇಷನ್ಸ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ. ಒಂದು ರ್ಯಾಲಿಯ ನಂತರ ಸ್ಟಾಕ್ ಅಬ್ವಿಯಸ್ಲಿ ಕರೆಕ್ಷನ್ ಆಗ್ತಾ ಇದೆ. ಇದು ಕಾಮನ್. ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಒಂದು ಒಳ್ಳೆ ರ್ಯಾಲಿಯ ನಂತರ ಅದರಲ್ಲಿ ಕರೆಕ್ಷನ್ ಐದು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಕರೆಕ್ಷನ್ ಇದ್ದೇ ಇರುತ್ತೆ, ಅದು ಮಿಸ್ಸೇ ಇಲ್ಲ. ಆದ್ರೆ ಅದು ಯಾವಾಗ ಆಗುತ್ತೆ ಅಂತ ಯಾರು ಹೇಳಿಕ್ ಆಗೋದಿಲ್ಲ. ಹಾಗಾಗಿನೇ ನಾನು ನ್ಯೂಸ್ ಅನ್ನ ನೋಡಿ ಅಥವಾ ರ್ಯಾಲಿಯನ್ನ ನೋಡಿ ಬೈ ಮಾಡಬೇಡಿ ಅಂತ ಹೇಳ್ತಾ ಇರ್ತೀನಿ. ಸೊ ಕನ್ಸಾಲಿಡೇಟ್ ಆಗ್ಲಿಕ್ಕೆ ಬಿಡಿ. ರ್ಯಾಲಿ ಬರ್ಬೋದು, ಐವತ್ತು ರೂಪಾಯಿಲಿರುವಂತಹ ಸ್ಟಾಕ್ ಎಂಬತ್ತು ರೂಪಾಯಿವರೆಗೂ ಹೋಗ್ಬೋದು ಅಥವಾ ನೂರು ರೂಪಾಯಿವರೆಗೂ ಬೇಕಿದ್ರು ಹೋಗ್ಬೋದು. ಬಟ್ ಒಂದು ಟೈಮಲ್ಲಿ ಕೆಳಗಡೆ ಬರುತ್ತೆ. ನೂರು ರೂಪಾಯಿಗೆ ಹೋಗಿ ಸ್ಟಾಕ್ ತೊಂಬತ್ತು ರೂಪಾಯಿಗೂ ಬರ್ಬೋದು ಅಥವಾ ಎಂಬತ್ತು ರೂಪಾಯಿಗೂ ಬರ್ಬೋದು. ಆ ರೀತಿ ಬಂದು ಕನ್ಸಾಲಿಡೇಟ್ ಆದಾಗ ತಗೊಳ್ಬೇಕು. ಇಲ್ಲ ರ್ಯಾಲಿ ಬರ್ದಾಗ ತಗೊಂಡ್ವಿ ಅಂತಂದ್ರೆ ತಾಳ್ಮೆ ಇರಬೇಕು. ಎರಡರಲ್ಲಿ ಒಂದು ಇರಲೇಬೇಕು. ಆಗ್ಲೇ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಆಗೋದು. ಇನ್ ಕೇಸ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, nearly twenty five percent positive ಇದೆ. ಆದ್ರೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಾಗಲೇ ಟೆನ್ ಪರ್ಸೆಂಟ್ ಡೌನ್ ಆಗಿದೆ. ಇನ್ನು ಗೊತ್ತಿಲ್ಲ ಎಲ್ಲಿವರೆಗೂ ಡೌನ್ ಆಗುತ್ತೆ ಅಂತ. ಸೊ ಈ ರ್ಯಾಲಿಯನ್ನ ನೋಡಿ ತುಂಬಾ ಜನ ಬೈ ಮಾಡಿರ್ತಾರೆ. ಸೊ ತಾಳ್ಮೆ ಇಂಪಾರ್ಟೆಂಟ್ ಇನ್ವೆಸ್ಟ್ ಮಾಡುವಾಗ. ಹಾಗಾಗಿನೇ ನಾವು ಈ ರೀತಿ ರ್ಯಾಲಿಯನ್ನ ನೋಡಿ ಬೈ ಮಾಡೋದಕ್ಕಿಂತ ಈ ರೀತಿ ಡೌನ್ ಆದಾಗ, ಕನ್ಸಾಲಿಡೇಟ್ ಆದಾಗ ಇನ್ನು ಅರವತ್ತೈದು ಅರವತ್ತಾರು ರೇಂಜಲ್ಲಿ ಕನ್ಸಾಲಿಡೇಟ್ ಆಗಬೇಕು. ಇನ್ ಕೇಸ್ ಅದೇ ರೇಂಜಲ್ಲಿ ಕನ್ಸಾಲಿಡೇಟ್ ಆದ್ರೆ ಅಂತ ಸಮಯ ರೈಟ್ ಟೈಮ್, ಅಥವಾ ಅರವತ್ತಕ್ಕೆ ಬಂದು ಕನ್ಸಾಲಿಡೇಟ್ ಆಗ್ಬೋದು. ಗೊತ್ತಿಲ್ಲ. ನ್ಯೂಸ್ ಬಂದಾಗ ಐವತ್ತೆರಡು ರೂಪಾಯಿ ಇತ್ತು, ಆಮೇಲೆ ಎಪ್ಪತ್ತರ ಮೇಲೆ ಹೋಯ್ತು, ಸೊ ನಂತರ ಈಗ ಡೌನ್ ಆಗಿದೆ. ಇವೆಲ್ಲ ಕಾಮನ್ ಆಗಿರುತ್ತೆ ಪ್ರತಿ ಸ್ಟಾಕ್ಗಳಲ್ಲೂ ಕೂಡ. ಒಂದು ಒಳ್ಳೆ ರ್ಯಾಲಿ ನಂತರ ಕರೆಕ್ಷನ್ ಕಾಮನ್ ಆಗಿರುತ್ತೆ, ಅದನ್ನು ನಾವು ಬೇರ್ ಮಾಡಲೇಬೇಕು. ಇಲ್ಲ ಅಂತಂದ್ರೆ ಖಂಡಿತ ನಾವು ಲಾಸ್ ಮಾಡ್ಕೊಂಡು ಎಕ್ಸಿಟ್ ಆಗ್ಬೇಕಾಗುತ್ತೆ. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಖಂಡಿತ ಒಂದು ಒಳ್ಳೆ ನ್ಯೂಸ್ ನ ಕಾರಣಕ್ಕೆ ರ್ಯಾಲಿ ಬಂದಿತ್ತು. ಜೊತೆಗೆ ಆ ನ್ಯೂಸ್ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗೆ ಬೆನಿಫಿಟ್ ಅನ್ನ ತರುವಂತದ್ದೇ, ಅಂದ್ರೆ ಕಂಪನಿಯ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡುವಂತ ನ್ಯೂಸ್.
ಅದು ಇಂಪ್ಯಾಕ್ಟ್ ಮಾಡೋದು ಇನ್ನೂ ಒಂದಷ್ಟು ದಿನ ಟೈಮ್ ಬೇಕಾಗುತ್ತೆ. ಕೆಲಸ ಶುರುವಾಗಬೇಕು, ಅಲ್ಲಿಂದ ರೆವಿನ್ಯೂ ಸ್ಟಾರ್ಟ್ ಆಗಬೇಕು, ಆಗ ಕಂಪನಿಯ ನಂಬರ್ಸ್ ಅಲ್ಲಿ ಡಿಫರೆನ್ಸ್ ಆಗುತ್ತೆ. ಅಲ್ಲಿವರೆಗೂ ಆಸ್ ಯೂಶುವಲ್ ನಂಬರ್ಸ್ ಕಂಟಿನ್ಯೂ ಆಗುತ್ತೆ. ಸೊ ನ್ಯೂಸ್ ಬೇಸ್ಡ್ ರ್ಯಾಲಿ ಬಂದಿತ್ತು, ಖಂಡಿತ ಅದು ಫ್ಯಾಕ್ಟ್ ಆಗಿ ಪರಿವರ್ತನೆ ಆಗ್ಲಿಕ್ಕೆ ತುಂಬಾ ದಿನಗಳು ಬೇಕು. ಯಾವಾಗ ಇನ್ನು ಕೆಲಸ ಶುರು ಮಾಡುತ್ತೋ ಗೊತ್ತಿಲ್ಲ ಕಂಪನಿ. ಸೊ ಒನ್ಸ್ ಕೆಲಸ ಶುರು ಮಾಡಿದ್ರೆ ಆವಾಗ ಅಲ್ಲಿಂದ ರೆವಿನ್ಯೂ ಬರ್ಲಿಕ್ಕೆ ಶುರು ಆಗುತ್ತೆ. ಜೊತೆಗೆ ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತವು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನಾವು ಇನ್ವೆಸ್ಟ್ ಮಾಡಬೇಕು. ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ನೋಡಿ, ಒಂದೇ ಸಲ ಎಪ್ಪತ್ಮೂರು ಎಪ್ಪತ್ನಾಲ್ಕು ರೂಪಾಯಿವರೆಗೂ ಹೋಗಿದ್ದಂತ ಸ್ಟಾಕ್ ಅರವತ್ತಾರಕ್ಕೆ ಬಂದು ನಿಂತಿದೆ. ಇನ್ನು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅನ್ನ ನೋಡಿ, ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ನಂತರ IXIGO I P O. ಇವತ್ತು ಐಕ್ಸಿಗೋದ ಲಿಸ್ಟಿಂಗ್ ಇದೆ. ಪ್ರೀಮಿಯಂ ನೋಡಬಹುದು, ಮೂವತ್ತು ರೂಪಾಯಿ ಐವತ್ತು ಪೈಸೆ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಅಂದ್ರೆ around thirty to thirty three percent ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ as of now. Thirty percent ಪ್ರೀಮಿಯಂಗೆ list ಆದ್ರೂ ಕೂಡ ಒಳ್ಳೆ ಲಾಭನೇ. ಸದ್ಯಕ್ಕಂತೂ ಪಾಸಿಟಿವ್ ಇದೆ, ಒಳ್ಳೆ ಪ್ರಮಾಣದ ಲಾಭ ಆಗುವಂತ ಚಾನ್ಸಸ್. ನೋಡೋಣ ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ ಇಪ್ಪತ್ತೇಳು ಪಾಯಿಂಟ್ಸ್ ಅಥವಾ zero point one one percent positive performance ಕಂಡು ಬರ್ತಾ ಇದೆ. ಜೊತೆಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರು ಕೂಡ set composite and Jakarta composite ಮಾತ್ರ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ನು ಉಳಿದಂತೆ ಎಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಸೊ ಓವರ್ ಆಲ್ ಸೆಂಟಿಮೆಂಟ್ positive ಇದೆ ಆಸ್ ಆಫ್ now. ನೋಡೋಣ ಯಾವ ರೀತಿ ಮಾರ್ಕೆಟ್ ಓಪನ್ ಆಗುತ್ತೆ ಅಂತ. ನಂತರ ಡೌ ಜೋನ್ಸ್ ಫ್ಯೂಚರ್ಸ್ ನೋಡಿದ್ರು ಕೂಡ ಇಲ್ಲೂ ಕೂಡ ಪಾಸಿಟಿವ್ ಇದೆ. ದೊಡ್ಡ ಮಟ್ಟದ ಪಾಸಿಟಿವ್ ಇಲ್ಲದೆ ಇರ್ಬೋದು, ಟ್ವೆಂಟಿ ಪಾಯಿಂಟ್ಸ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಸೊ ಓವರ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಪಾಸಿಟಿವ್ ಆಗಿ ಓಪನ್ ಆಗುತ್ತೆ ಅಂತ. ಆಸ್ ಆಫ್ now indication ಅಂತೂ ಪಾಸಿಟಿವ್ ಇದೆ, ಅಥವಾ ಫ್ಲಾಟಿಶ್ ಓಪನಿಂಗ್ ಆದ್ರೂ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ ರೀತಿಯ ನಂಬರ್ಸ್ ಅನ್ನ ನೋಡಿದಾಗ. ಸೊ ನೋಡೋಣ, ಹೋಪ್ ಫಾರ್ the best. ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕೂಡ ಬರಲಿ ಅಂತ ಆಶಿಸೋಣ ನಮ್ಮ ಮಾರ್ಕೆಟ್ ಅಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.